ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಹಳ್ಳಿ ಪವರ್ ಶೋ ಭರ್ಜರಿಯಾಗಿ ಹಿಟ್ಟಾಗಿದ್ದನ್ನು ನಾವೆಲ್ಲರೂ ಸಹ ನೋಡೇ ಇದ್ದೇವೆ. ನಿನ್ನೆ ತಾನೇ ಸಂಗೊಳ್ಳಿಯಲ್ಲಿ ದೊಡ್ಡ ಕಾರ್ಯಕ್ರಮದ ಮೂಲಕ ಸಂಗೊಳ್ಳಿ ವಾಡೆ ಮನೆಯಲ್ಲಿ ಅದ್ಧೂರಿಯಾಗಿ ಹಳ್ಳಿ ಪವರ್ ಶೋವನ್ನು ನಡೆಸ್ಕೊಡಲಾಗಿತ್ತು. ಗ್ರ್ಯಾಂಡ್ ಫಿನಾಲೆ ಕೂಡ ನಡೀತು. ಅದರಲ್ಲಿ ಯಾರ್ಯಾರಿಗೆ ಯಾವ ಯಾವ ಸ್ಥಾನ ಅನ್ನುವಂಥದ್ದನ್ನು ಈಗ ನಾವು ನೋಡ್ತಾ ಹೋಗೋಣ. ಈ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ಹದಿನೈದು ಹೆಣ್ಣು ಮಕ್ಕಳಲ್ಲಿ, ಹದಿನೈದು ಹಳ್ಳಿ ಪವರ್ನಲ್ಲಿ ಭಾಗವಹಿಸಿದಂತಹ ಹುಡುಗಿಯರಲ್ಲಿ ಐದು ಜನರು ಗ್ರ್ಯಾಂಡ್ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದರು. ಐದು ಜನ ಯಾರ್ಯಾರಂದರೆ ಗಾನವಿ, ರಶ್ಮಿ, ಸೋನಿಯಾ, ಫರೀನ್ ಹಾಗೆ ಮೋನಿಷಾ. ಈ ಐದು ಜನರು ಕೂಡ ಹಳ್ಳಿ ಪವರ್ ಶೋನಲ್ಲಿ ಕಾಣಿಸ್ಕೊಂಡಿದ್ದರು. ತುಂಬಾ ಅತ್ಯದ್ಭುತವಾಗಿ ಎಲ್ಲ ಹುಡುಗಿಯರು ಸಹ ಕಾಣಿಸ್ಕೊಂಡಿದ್ರು. ಅದಕ್ಕಾಗಿಯೇ ಅವರು ಫೈನಲ್ ಹಂತವನ್ನು ತಲುಪಿದ್ರು ಅಂತಲೂ ಸಹ ಹೇಳ್ಬೋದು. ಹಾಗಾದರೆ ಐದು ಜನರಲ್ಲಿ ಯಾರು ಆ ವಿನ್ನರ್ ಆಗಿದ್ದು ಅಂತ ಹೇಳಿ ತುಂಬಾ ಈಗ ಸೆನ್ಸೇಷನಲ್ ಸುದ್ದಿಯಾಗಿರೋದು ರಗಡ್ ರಶ್ಮಿ. ರಗಡ್ ರಶ್ಮಿ ಅವರು ಹಳ್ಳಿ ಪವರ್ನ ವಿನ್ನರ್ ಕೂಡ ಆದರು. ಹಾಗೆ ರನ್ನರ್ ಅಪ್ ಸ್ಥಾನವನ್ನು ಘಾಟಿ ಗಾನವಿ ಅವರು ತೆಗೆದುಕೊಂಡಿದ್ದಾರೆ. ಮೂರನೇ ಸ್ಥಾನವನ್ನು ಸಕ್ಕತ್ ಸೋನಿಯಾ ಅವರು ಮೂರನೇ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ನಾಲ್ಕನೇ ಸ್ಥಾನವನ್ನು ಪರಿನ್ ಅವರು ಅಲಂಕರಿಸಿದ್ದಾರೆ. ಐದನೇ ಸ್ಥಾನವನ್ನು ಎಲ್ಲರ ಮುದ್ದು ಮುದ್ದು ಪ್ರೀತಿಯಿಂದ ಮಾತಾಡ್ತಾ ಇದ್ದಂತಹ ಮೋನಿಷಾ ಅವರ ಪಾಲಾಗಿದೆ. ರಗಡ್ ರಶ್ಮಿ ಅವರು ಸಂಗೊಳ್ಳಿ ವಾಡೆ ಮನೆಯಲ್ಲಿ ಅದ್ಧೂರಿಯಾಗಿ ತಮ್ಮ ವಿನ್ನಿಂಗ್ ಮೂಮೆಂಟನ್ನು ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ. ನೀವು ಸಹ ಹಳ್ಳಿ ಪವರ್ನ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಲ್ಲಿ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.